ಇದು ಬಹುಶಃ ಇದರ ಚರಿತ್ರೆ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಕೇತ್ನಾಯಕನಹಳ್ಳಿ ವಿಶ್ವನಾಥ ಸ್ವಾಮಿಯವರು ಇವತ್ತು ಅನಾರೋಗ್ಯದ ಕಾರಣ ಅವರು ಹೆಚ್ಚು ಓಡಾಡಕ್ಕಾಗದೇ ಇರೋ ಕಾರಣ ಅವರು ಇವತ್ತು ಬಂದಿಲ್ಲ. ಕೇತ್ನಾಯಕನಪಲ್ಲಿ ಇವರ చేయెత్తంಡ. ಆ ಏನ್ ಇಂದ್ರನ ಏಪ ಯಶವಂತಪುರ ಮಳ್ಳು ಊರಿಗೆ ಸ್ಪೀಡ್ ఉందంతే ಜನ లేరు. ಭಕ್ತರಳ್ಳಿಯವರು ಹಾ ಭಕ್ತರಪಲ್ಲಿ ಒಳ್ಳೆ ಈಗ ಆ ಈ ಮೂರು ಗ್ರಾಮಗಳ ರೈತರ ಜೀವನಾಡಿ ಇದು. ಈ ಒಂದು ಕೆರೆ ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ನಮ್ಮ ತಂದೆಯವರೆಗೂ ಗಮನ ಇತ್ತು. ಇದು ಒಳ್ಳೆ ಕೆರೆ ಇದೆ. ಇದ್ರ ಜೊತೆಗೆ ವೆಂಕಟೇಶ್ ಸಾಗರ, ಕ್ವಾರಲ್ಪತ್ತಿ ಹತ್ರ ಇರ್ತಕ್ಕಂಥ ವೆಂಕಟೇಶ್ ಸಾಗರ, ಇವೆಲ್ಲವನ್ನು ಬಹುಶಃ ತೊಂಬತ್ತನೇ ಇಸ್ವಿಯಲ್ಲೇ ನಮ್ಮ ತಂದೆಯವರು ಚಿಂತಾಮಣಿ ನಗರಕ್ಕೆ ತೆಗೆದುಕೊಂಡು ಹೋದ್ರೆ ಹೆಂಗೆ ಅಂತಕ್ಕಂಥ ಆಲೋಚನೆ ಇತ್ತು. ಆದ್ರೆ ಆಗ ನಮ್ಮ ಈ ಮುಖಂಡರಲ್ಲಿ ಇರುವಂತವರೆಲ್ಲ ವಿರೋಧ ಮಾಡಿದ್ರು. ನಾವು ಈ ನೀರನ್ನ ಕೃಷಿಗೆ ಬಳಸ್ತಾ ಇದೀವಿ, ಇದನ್ನ ದಯವಿಟ್ಟು ತಾವು ತಗೊಂಡು ಹೋಗ್ಬಾರ್ದು ಅಂತಕ್ಕಂಥದ್ದು. ನಾನು ಶಾಸಕನಾದ ಮೇಲೂ ಸಹ ಸಹ ಒಂದ್ಸತಿ ಕೆರೆ ಅಭಿವೃದ್ಧಿಗೆ ಮೂವತ್ತೈದು ಲಕ್ಷ ಹಾಕ್ಸಿದ್ದೆ. ನಂತರ ಕಾಲುವೆಗಳ ಅಭಿವೃದ್ಧಿಗೂ ನಾವು ಸುಮಾರು ಎಪ್ಪತ್ತು ಲಕ್ಷ ಹಾಕ್ಸಿದ್ದೆ. ಆದ್ರೆ ಕಾಲಕ್ರಮೇಣ ಈ ಒಂದು ಕೆರೆಗಳ ಅಂತರ್ಜಲ ವೃದ್ಧಿ ಆಗ್ಬೇಕು ಅಂತ ಹೇಳಿ ಸರ್ಕಾರ ಇಡೀ ಜಿಲ್ಲೆಯಲ್ಲಿ ಕೆರೆಗಳ ತೂಬನ್ನ ಬಂದ್ ಮಾಡಿ ಕೃಷಿಗೆ ಬಳಸಬಾರ್ದು, ಅಂತರ್ಜಲ ವೃದ್ಧಿ ಆಗೋಕೆ ಮಾತ್ರ ಇರಬೇಕು ಅಂತೇಳಿ ಎಲ್ಲ ಸಣ್ಣ ನೀರಾವರಿ ಕೆರೆಗಳು, ಜಿಲ್ಲಾ ಪಂಚಾಯಿತಿ ಕೆರೆಗಳಲ್ಲಿ ತೂಬುಗಳನ್ನ ಮುಚ್ಚಿ ಭತ್ತ ಬೆಳೆಯುವಂಥದ್ದು ಮತ್ತು ಹೆಚ್ಚು ನೀರು ಬಳಕೆ ಮಾಡಿ ಬೆಳೆಯುವಂತ ಒಂದು ಕೃಷಿ ಚಟುವಟಿಕೆಗೆ ತಡೆ ಹಾಕಿತ್ತು.
ಇದನ್ನ ನಗರಸಭೆಯಲ್ಲಿ ನಗರೋತ್ಥಾನ ಕಾರ್ಯಕ್ರಮ, ನಗರೋತ್ಥಾನ ಕಾರ್ಯಕ್ರಮದಲ್ಲಿ ಕುಡಿಯೋ ನೀರಿಗೂ ಬಳಸ್ಬೋದು. ಆದ್ರೆ ಉದ್ದೇಶ ಇರ್ತಕ್ಕಂಥದ್ದು ನಗರಸಭೆಯಲ್ಲಿ ಮೂಲಭೂತ ಸೌಲಭ್ಯ ಒದಗಿಸ್ಕೊಡುವಂಥದ್ದಕ್ಕೆ ಇರ್ತಂಥ ಅನುದಾನ. ಬಹುಶಃ ಹಿಂದೆ ಆಡಳಿತ ಮಾಡಿದಂಥವ್ರು ಸರ್ಕಾರದಲ್ಲಿ ಹೆಚ್ಚುವರಿ ಅನುದಾನ ತರಕಾಗದೆ ನಗರದಲ್ಲಿ ಅಭಿವೃದ್ಧಿ ಆಗೋಕ್ಕೆ ನಗರ ಸಭೆಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿಗೆ ವಿನಿಯೋಗಿಸುವಂತ ಹಣವನ್ನ ಇಲ್ಲಿ ತಂದು ಇದನ್ನ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಇದನ್ನ ನೀರು ತೆಗೆದುಕೊಂಡು ಹೋಗುವಂಥದ್ದು ಕೆಲಸಕ್ಕೆ ಕೈ ಹಾಕಿದ್ರು. ಆಗ ಈ ಭಾಗದ ರೈತರು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿದ್ರು. ಈ ಭಾಗದಲ್ಲಿ ನಮಗೆ ಇವತ್ತು ಜೀವನಾಡಿ ಇದು, ಇದನ್ನು ತೆಗೆದುಕೊಂಡು ಹೋಗ್ಬಾರ್ದು ಅಂತಕ್ಕಂಥದ್ದು ಒಂದು ಕಡೆ ಇವರೆಲ್ಲ ಹೋರಾಟ ನ್ಯಾಯಾಲಯದವರೆಗೂ ಹೋಗಿದ್ರು. ಈ ಕೆರೆಯನ್ನ ನಗರಸಭೆಗೆ ಹಸ್ತಾಂತರ ಮಾಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಆದೇಶ ಮಾಡಿದ್ರು, ಅಚ್ಚುಕಟ್ಟುದಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಈ ಕೆರೆಯನ್ನ ಚಿಂತಾಮಣಿ ನಗರಕ್ಕೆ ಕುಡಿಯೋ ನೀರಿಗೆ ಬಳಸೋದಿಕ್ಕೆ ಅಂತ ಹೇಳಿ ಸಣ್ಣ ನೀರಾವರಿ ಇಲಾಖೆಯವರು ಆ ಷರತ್ತಿನ ಮೇಲೆ ಅವರು ನಗರಸಭೆಗೆ ಈ ಕೆರೆಯನ್ನ ಹಸ್ತಾಂತರ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ದುರಾದೃಷ್ಟ, ನಗರಸಭೆಗೆ ನಗರದ ಪ್ರದೇಶಕ್ಕೆ ನೀರು ಕೊಡುವಂಥದ್ರಲ್ಲಿ ಯಾವುದೇ ಯಾರದೇ ವಿರೋಧ ಇಲ್ಲ. ಆದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವಂಥದ್ದು ಅವಶ್ಯಕತೆ ಇತ್ತು. ಆದ್ರೆ ನಂತರ ಈ ಕೊಳವೆ ಮಾರ್ಗದ ಮಧ್ಯದಲ್ಲಿ ಬರುವಂತ ಊರುಗಳಿಗೆ, ಐದು ಊರುಗಳಿಗೆ ಶುದ್ಧೀಕರಣ ಮಾಡಿ ನೀರು ಕೊಡಬೇಕು ಅಂತಕ್ಕಂಥ ಒಂದು ಅವೈಜ್ಞಾನಿಕ ಆದೇಶವನ್ನ ಮಾಡಿದ್ದಾರೆ. ಆದ್ರೆ ಈ ಗ್ರಾಮಗಳು ಕೇತ್ನಾಯಕನಹಳ್ಳಿ, ಯಶವಂತಪುರ, ಭಕ್ತರಹಳ್ಳಿ ಈ ಮೂರು ಗ್ರಾಮಗಳಿಗೆ ನೀರು ಕೊಡುವಂಥದ್ದು ಮತ್ತೊಂದು ವ್ಯವಸ್ಥೆ ಇಲ್ಲ. ಈಗ ಇದಕ್ಕೇನಾದ್ರೂ ನಾವೊಂದು ಪರಿಹಾರ ಮಾರ್ಗ ಕಂಡುಹಿಡಿಬೇಕಾದಂಥದ್ದು ಇವತ್ತು ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ. ಇವತ್ತು ನಗರಕ್ಕೆ ಇದು ಉಪಯೋಗ ಆಗ್ತಾ ಇದೆ, ನಾವು ಅದನ್ನ ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆದ್ರೆ ಅದೇ ಸಂದರ್ಭದಲ್ಲಿ ಈ ಭಾಗದ ರೈತರ ಹಿತದೃಷ್ಟಿ ಕೂಡ ನಾವು ಕಾಪಾಡಬೇಕಾಗತ್ತೆ. ನಾವು ಮುಂದೆ ಭವಿಷ್ಯತ್ತಲ್ಲಿ ಎತ್ತಿನಹೊಳೆ ನೀರು ನಮ್ಮ ಈ ಭಾಗಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ಆ ಎತ್ತಿನಹೊಳೆ ನೀರನ್ನ ಈ ಕೆರೆಗೂ ತುಂಬಿಸುವಂತ ಒಂದು ಕಾರ್ಯಕ್ರಮ ಇದೆ. ಇದು ಒಳ್ಳೆ ಪ್ರದೇಶ. ಇದು ಪಕ್ಕದ ಬಾರು ಮೂವತ್ತ ಏಳು M C F T million cubic feet ಅಂತ ಹೇಳಿ ಎಂ ಸಿ ಎಫ್ ಟಿ ಅಂತಾರೆ. ಆದ್ರೆ ಈಗ ಹೂಳ್ ತುಂಬಿ ಇದರ ಸಾಮರ್ಥ್ಯ ಬರೀ ಇಪ್ಪತ್ತೇಳು ಎಂ ಸಿ ಎಫ್ ಟಿಗೆ ಇದೆ. ಇದು ಅಷ್ಟು ದೊಡ್ಡ ಮಟ್ಟದಲ್ಲಿ ನಗರಕ್ಕೆ, ಪೂರ್ಣ ನಗರಕ್ಕೆ ಉಪಯೋಗ ಆಗೋದಿಲ್ಲ. ನಮಗೆ ನೆಕ್ಕುಂದಿ ಕೆರೆಯನ್ನ ನಾವು ಹಿಂದೆ ಅಭಿವೃದ್ಧಿ ಪಡಿಸಿದ್ವಿ. ದುರದೃಷ್ಟ ನೆಕ್ಕುಂದಿ ಕೆರೆಯನ್ನ ಹಾಳು ಮಾಡಿದವ್ರು ಯಾರು ಅಂತಕ್ಕಂಥದ್ದು ನಮ್ಗಿಂತ ಚೆನ್ನಾಗಿ ಅವ್ರಿಗೆ ಹಾಳು ಮಾಡಿದವ್ರಿಗೆ ಗೊತ್ತಿದೆ. ಯು ಜಿ ಡಿ ನೀರನ್ನ ನಾವು ಅದನ್ನ ನೆಕ್ಕುಂದಿ ಕೆರೆ ಒಳಗ್ ಬರ್ದಿರ ಪೈಪ್ ಲೈನ್ ಹಾಕ್ಸಿ ನೆಕ್ಕುಂದಿ ಕೆರೆ ದಾಟಿ ಬುಕ್ಕನಹಳ್ಳಿ ಕಡೆ ಒಂದು ಶುದ್ಧೀಕರಣ ಘಟಕ ಮಾಡೋಣ ಅಂತ ಪ್ರಯತ್ನ ಪಟ್ವಿ. ಅಲ್ಲಿ ಸ್ಥಳದ ಅಭಾವ ಸಮಸ್ಯೆ ಆಯಿತು, ಚುನಾವಣೆಯಲ್ಲಿ ನಾವು ಸೋತ್ವಿ. ಆದ್ರೆ ಕೆರೆ ಒಳಗೆ ಮಾತ್ರ ಯಾವುದು ತ್ಯಾಜ್ಯ ನೀರು ಹೋಗೋಕ್ಕೆ ಬಿಟ್ಟಿರ್ಲಿಲ್ಲ. ಆದ್ರೆ ನಾವು ಸೋತ ತಕ್ಷಣ ಆ ಯು ಜಿ ಡಿ ಚೇಂಬರ್ಗಳೆಲ್ಲ ಒಡೆದು ನೆಕ್ಕುಂದಿ ಕೆರೆ ಒಳಗೆ ನೀರು ಬಿಟ್ಟು ಅಲ್ಲಿ ಆ ಬುಡ್ಡೆ ಗಿಡಗಳೆಲ್ಲ ಬರೋದಾಯ್ತು. ಮೀನು ಸಾಗಾಣಿಕೆ ಮಾಡ್ತಕ್ಕಂಥವರ ಸ್ವಾರ್ಥಕ್ಕೆ ನೆಕ್ಕುಂದಿ ಕೆರೆ ಸುಮಾರು ಎರಡು ಕೋಟಿ ರೂಪಾಯಿ ಬರೀ ಹೂಳು ತೆಗೆಯುವಂಥದ್ದಕ್ಕೆ ಅವತ್ತು ನಾವು ಎರಡ್ ಸಾವಿರದ ಐದು ಆರರಲ್ಲಿ ಅವತ್ತು ಮಂಜೂರು ಮಾಡಿಸಿ ಅವತ್ತು ಆ ಪ್ರಯತ್ನವನ್ನು ನಾವು ಮಾಡಿದ್ವಿ. ಆದ್ರೆ ಇದಕ್ಕೆ ಯಾವುದೇ ಬೆಲೆ ಇಲ್ಲ, ಹಾಗೆ ಉಳಿದೋಯ್ತು. ಹತ್ತು ವರ್ಷ ಅದ್ರ ಕಡೆ ಗಮನ ಇಲ್ಲ. ಇವತ್ತು ಅಲ್ಲಿ ಶುದ್ಧೀಕರಣ ಘಟಕ ಮಾಡಿದ್ದೀವಿ. ಇದೇ ಭದ್ರಳ್ಳಿ ಅರಸಿನ ಕೆರೆ ನೀರು ಅಲ್ಲಿ ಹೋಗುತ್ತೆ ಚಿಂತಾಮಣಿಗೆ. ಶುದ್ಧೀಕರಣ ಘಟಕ ಸೋಮನಾಥೇಶ್ವರ ಸೋಮನಾಥ ದೇವಸ್ಥಾನದ ಹತ್ರ ಯಾರು ಮಾಡಿಸಿದವರು? ಅದೇ ನೆಕ್ಕುಂದಿ ಕೆರೆಯ ಯೋಜನೆ ನಾಲ್ಕು ಕೋಟಿ ಯೋಜನೆಯಲ್ಲಿ ನಾವು ಕನಂಪಲ್ಲಿಯಲ್ಲಿ ಒಂದು ಐದು ಲಕ್ಷ ಲೀಟರ್ ಸಾಮರ್ಥ್ಯದ ಟ್ಯಾಂಕು, ಆಶ್ರಯ ಬಡಾವಣೆಯಲ್ಲಿ ಐದು ಲಕ್ಷ ಲೀಟರ್ ಸಾಮರ್ಥ್ಯದ ಟ್ಯಾಂಕು, ಮತ್ತೆ ಶುದ್ಧೀಕರಣ ಘಟಕ ಮತ್ತು ನೆಕ್ಕುಂದಿ ಕೆರೆ ಅಭಿವೃದ್ಧಿ, ಇದಿಷ್ಟು ನಾವು ಕೈಗೆತ್ಕೊಂಡು ಅವತ್ತು ಮಾಡಿರ್ತಕ್ಕಂಥದ್ದು. ಇವತ್ತು ಯಾವ ಶುದ್ಧೀಕರಣ ಘಟಕ ನಾವು ಮಂಜೂರು ಮಾಡಿಸಿದ್ವಿ, ಆ ಶುದ್ಧೀಕರಣ ಘಟಕದಲ್ಲಿ ಶುದ್ಧೀಕರಣ ಆಗಿ ಇವತ್ತು ನಗರಕ್ಕೆ ಬಳಕೆ ಆಗ್ತಾ ಇರೋದು. ಯಾಕಂದ್ರೆ ಇವತ್ತು.